ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel Paru Sihi Manasu YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಂಗಳೂರು ಟು ಶಿವಮೊಗ್ಗ, ಶಿವಮೊಗ್ಗ ಅಂದರೆ ಅನಂತಪುರಕ್ಕೆ ಹೋಗ್ತಾ ಇದ್ದೀನಿ. ತುಂಬ ವರ್ಷಗಳ ನಂತರ ಹೋಗ್ತಾ ಇರೋದು ನಮ್ಮ ಆಂಟಿ ಮನೆಗೆ. ನಾನು ಅಲ್ಲೇ ಬೆಳೆದಿದ್ರೂ ಕೂಡ ಈ ಬೆಂಗಳೂರಿಗೆ ಬಂದ ಮೇಲೆ ಹೋಗಿರಲಿಲ್ಲ. ಇದು ಫಸ್ಟ್ ಟೈಮ್ ಟ್ರೈನಲ್ಲಿ ಹೋಗ್ತಾ ಇರೋದು ಅಲ್ಲಿಗೆ. ಟ್ರೈನಲ್ಲಿ ಯಾವಾಗಲೂ ಜರ್ನಿ ಮಾಡ್ತೀನಿ. ಟ್ರೈನ್ನ ಸೀಟ್ ಹಿಡಿಯೋದು ಅಂತ ಹೇಳಿದ್ರೆ ಒಂದು ಶಾಸಕರ ಸ್ಥಾನ ಗಳಿಸಿದ ಹಾಗೆ. ನಾನು ಶಿವಮೊಗ್ಗ ಬಂದು ಮಾರ್ನಿಂಗ್ ರೀಚ್ ಆದೆ ಕೂಡ 5 ಗಂಟೆಗೆ ಟ್ರೈನ್ ಬಂದ್ಬಿಡುತ್ತೆ. ಬಂದಮೇಲೆ ನೋಡಿ ಮಳೆ ಅಂದರೆ ತುಂಬ ವರ್ಷ ಆಗಿತ್ತು ನಾನು ಬೆಂಗಳೂರು ಬಂದಮೇಲೆ ಮಳೆನೇ ನೋಡಿರಲಿಲ್ಲ. ಎಷ್ಟು ಮಳೆ ಅಂತ ಹೇಳಿದ್ರೆ ವಿಚಿತ್ರ ಮಳೆ. ಆ ಮಳೆಯಲ್ಲಿ ಸಿಕ್ಕಾಕ್ಕೊಂಡು ನೆನೆಸ್ಕೊಂಡು ಹೋಗೋದಿದೆಯಲ್ಲ, ಇರಲಿ ಇದೊಂದು ಅನುಭವ ಅಂತ ಹೇಳಿ ಬಂದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮಳೆಯಲ್ಲಿ ನೆನೆಸ್ಕೊಂಡು. ತುಂಬ ಮಳೆ ಅಂದರೆ ತುಂಬ ಮಳೆ. ತುಂಬ ದಿನ ಆಗಿತ್ತು ಮಳೆಯಲ್ಲಿ ನೆನೆದೇ ಅಥವಾ ಹೊರಗಡೆ ಬಂದು. ಒಳಗಡೆ ಬೆಂಗಳೂರಲ್ಲೇ ವರ್ಕ್ ಮಾಡಿ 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 ಮಳೆನೇ ನೋಡಿರಲಿಲ್ಲ. ವಿಚಿತ್ರ ಅನಿಸ್ಬಿಡ್ತು ನನಗೆ ಅವತ್ತು. ಶಿವಮೊಗ್ಗದಿಂದ ಸ್ಟಾರ್ಟ್ ಆಗಿರೋ ಮಳೆ ನಾನು ಹೋಗಿ ಬರೋವರೆಗೂ ಮಳೆಯಲ್ಲೇ ಒಂದಿನ ಕಳೀತು. ಇದು ನಮ್ಮ ಶಿವಮೊಗ್ಗ ಬಸ್ ಸ್ಟ್ಯಾಂಡಲ್ಲಿ ಮಾಲ್ ಇದು. ಬಸ್ ಸ್ಟ್ಯಾಂಡ್ ಒಳಗೆ ಹೋಗ್ತಾ ಇದ್ದೀನಿ ನೋಡಿ. ಸ್ಮಾರ್ಟ್ ಬಜಾರ್ ಎಲ್ಲ ಇದೆ ಇಲ್ಲಿ, ಡಿಜಿಟಲ್. ಇದು ನಮ್ಮ Shivamogga bus stand, government bus stand ಒಳಗಡೆ ಇದು. ಇದೇ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್. ಮುಂದೆ ಹೋದರೆ ಬಸ್ಗಳು ಸಿಗುತ್ತೆ. ಇದು ಸ್ಟಾರ್ಟಿಂಗು, ಅದ್ರೊಳಗೆ ಹೋಗ್ತಾ ಇದ್ದೀನಿ ನಾನು. ಇಲ್ಲಿ ನೋಡಿ ಸ್ಮಾರ್ಟ್ ಬಜಾರ್ ಇದೆ. ಈ ಥರನೇ ಓಪನ್ ಇರುತ್ತೆ. ಇದು 5:30ಗೆ ಇದು ಈ ಥರ ಇರುತ್ತೆ. ಜನನೇ ಇರಲ್ಲ, ಬಟ್ ಈ ಡೇಯಲ್ಲಿ ಜನ ಇರ್ತಾರೆ. ಇದು ಡಿಜಿಟಲ್ಲು. ಹಾಗೆ ತುಂಬ ಟೈಮ್ ಇತ್ತು ಅಂತ ಹೇಳಿ ಅಲ್ಲೊಂದು ಅಂಗಡಿ ಇದೆ, ಅಲ್ಲಿ ಹೋದೆ ನಾನು. ಬುಕ್ಸ್ಗಳು, ತರಂಗ ಬುಕ್ಸು, ಸುಧಾ ಬುಕ್ಸು, ಗೃಹಶೋಭ ಎಲ್ಲ ಬುಕ್ಸ್ಗಳು ಸಿಗುತ್ತೆ. ಸುಮ್ಮನೆ ಟೈಮ್ ಏನಕ್ಕೆ ವೇಸ್ಟ್ ಮಾಡೋದು, ಒಂದು ಬುಕ್ಸ್ ತೊಗೊಂಡು ಓದೋಣ ಅಂತ ಹೇಳಿ ಹೋದರೆ ನಾನು ಚಾಣಕ್ಯ ಅದೆಲ್ಲ ತೊಗೊಳ್ತಾ ಇದ್ದೆ. ಬಟ್ ಈ ಸರಿ ನನಗೆ ತುಂಬ ವರ್ಷ ಆಗಿತ್ತು. ನಾನು ನನ್ನ ಫ್ರೆಂಡು ಲೈಬ್ರರಿಲಿ ಕೂತ್ಕೊಂಡು ಸುಧಾ ಬುಕ್ ಓದೋ ಒಂದು ಹುಚ್ಚಿತ್ತು ನಮಗೆ. ಅವಳು ಓದ್ತಾ ಇದ್ಲು, ನಾನು ಕೇಳಿಸ್ಕೊಳ್ತಾ ಇದ್ದೆ. ಎಲ್ಲ ನಾನು ಓದ್ತಾ ಇದ್ದೆ, ಅವಳು ನಾನು ತಾಸಿನ ಅಂತ ಹೇಳಿ ಲೈಬ್ರರಿಲಿ ಕೂತ್ಕೊಂಡು. ಬಟ್ ಅವಳಿಲ್ಲ, ಮಿಸ್ you. ಈ ಸುಧಾ ಬುಕ್ ನೋಡಿದ ತಕ್ಷಣವೇ ಅವಳೇ ನೆನಪಾಗ್ತಾಳೆ, ತಾಸೀನಾ ಬಾನು. ಲೈಬ್ರರಿಲಿ ಕೂತ್ಕೊಂಡು ಸುಧಾ ಬುಕ್ಕನ್ನು ಪೂರ್ತಿಯಾಗಿ ಓದ್ತಾ ಇದ್ವಿ ಇಬ್ಬರು ಕೂತ್ಕೊಂಡು. ಇವತ್ತು ನೆನಪಾಯಿತು, ಹಾಗಾಗಿ ಅದೇ ಬುಕ್ಕನ್ನು ತಗೊಳ್ಳೋಣ ಅಂತೇಳಿ ಎಲ್ಲ ಬುಕ್ಸ್ಗಳನ್ನು ನೋಡಿದೆ. ನನಗೆ ಇಂಟ್ರೆಸ್ಟ್ ಬರಲಿಲ್ಲ. ಸುಧಾ ಬುಕ್ಸ್ ತೊಗೊಂಡು ಸ್ವಲ್ಪ ತುಂಬಾ ಓದಿದೆ ಕೂತ್ಕೊಂಡು. ಅದಾದ ನಂತರ ನೋಡಿ ಮಳೆ ಹೊರಗಡೆ ಶಿವಮೊಗ್ಗ, ನಮ್ಮ ಶಿವಮೊಗ್ಗದಲ್ಲಿ ಮಳೆ ರಾತ್ರಿಯಿಂದ ಬೆಳಗಿನವರೆಗೂ ಮಳೆ ಬರ್ತಾನೆ ಇತ್ತು. ಬಸ್ ಸ್ಟ್ಯಾಂಡ್ ಒಳಗಡೆ ನೋಡಿ ಪಾರಿವಾಳಗಳು ಹೇಗೆ ಆಟ ಆಡ್ತಾ ಇದ್ದವು ಎರಡು.
ಅದನ್ನು ನಾನು ವಿಡಿಯೋ ಮಾಡಿಕೊಂಡೆ, ಎಷ್ಟು ಖುಷಿಯಾಗಿ ಎರಡು ಆಟ ಆಡ್ತಾ ಇದ್ದಾವೆ ಅಂತ ಹೇಳಿ. ಇದು ಶಿವಮೊಗ್ಗ ಬಸ್ ಸ್ಟ್ಯಾಂಡ್ ಒಳಗಡೆ. ಇದು 5 ಗಂಟೆ 5:30 ಆಗಿತ್ತು. ಅಲ್ಲಿ ಬಸ್ಗಳು ಊರಿಂದ ಬೇರೆ ಊರಿಗೆ ಹೋಗೋರಿಗೆ ಬಸ್ಗಳು ಸಿಕ್ಕಿಲ್ಲ ಅಂದರೆ ಈ ವಿಶಾಲವಾದ ಜಾಗದಲ್ಲೇ ನಮ್ಮ ಪ್ಯಾಸೆಂಜರ್ಸ್ ಅಂದರೆ ಪ್ರಯಾಣಿಕರು ಮಲಗ್ತಾರೆ ನಮ್ಮ ಶಿವಮೊಗ್ಗ ಬಸ್ ಸ್ಟ್ಯಾಂಡಲ್ಲಿ. ಇನ್ನೂ ಮಳೆ ಬರ್ತಾನೆ ಇತ್ತು, ಬರ್ತಾನೆ ಇತ್ತು. 6 ಗಂಟೆ ಆದರೂ ಮಳೆ ಬರ್ತಾನೆ ಇತ್ತು. ನಾನು ಬಸ್ಗೆ ವೇಟ್ ಮಾಡ್ತಾ ಇದ್ದೆ. ಹಾಗೆ ಅರಮನೆ ಹೋಟೆಲ್ ಅಂತ ಹೇಳಿ ನಮ್ಮ ಶಿವಮೊಗ್ಗದಲ್ಲೇ ನನಗೆ ಹೊಟ್ಟೆ ಹಸಿವಾಗಿತ್ತು, ನೈಟು ಸರಿಯಾಗಿ ತಿಂದಿಲ್ಲ ಅಂತೇಳಿ ಹೋದರೆ, ಇದು ಫಸ್ಟ್ ಟೈಮ್ ನಾನು ಶಿವಮೊಗ್ಗದಲ್ಲಿ ತಿಂತಾ ಇರೋದು ಅರಮನೆ ಹೋಟೆಲ್ಲು. ಬಟ್ ಇಲ್ಲಿ ಏನು ಖುಷಿ ಆಯ್ತಪ್ಪ ಅಂತ ಹೇಳಿದ್ರೆ, ನಾನು ಇಡ್ಲಿ ಆರ್ಡ್ರ್ ಮಾಡಿದ್ದೀನಿ. ಇಲ್ಲಿ ಏನು ಖುಷಿ ಆಯ್ತು ಅಂತ ಹೇಳಿದ್ರೆ, ಇಲ್ಲಿ ಎಲ್ಲ ಹೆಣ್ಮಕ್ಳೇ, ಅಂದರೆ ಊಟಕ್ಕೆ ಊಟ ಕೊಡೋರಿಂದ ಹಿಡಿದು ಬಿಲ್ಲಿಂಗ್ ಕೌಂಟ್ರಲ್ಲಿ ಕೂಡ ಗರ್ಲ್ಸೇ ವರ್ಕ್ ಮಾಡ್ತಾ ಇದ್ದಾರೆ. ವುಮೆನ್ ಪವರ್ ಇದು ಇರೋದ್ರಿಂದ ನಂಗೆ ತುಂಬ ಖುಷಿ ಆಯಿತು. ನನಗೆ ಗೊತ್ತೇ ಇರಲಿಲ್ಲ ಕೌಂಟ್ರಲ್ಲೂ ವುಮೆನ್ ಇದ್ದಾರೆ, ಬಡಿಸೋದು ಅವರೇ. ಹಾಗಾಗಿ ನಾನೊಂದು ಇಡ್ಲಿ ತೊಗೊಂಡೆ. ಆ ಹೋಟೆಲ್ ತುಂಬ ಖುಷಿ ಆಯಿತು. ಯಾಕಂದರೆ ಹೆಣ್ಮಕ್ಳೇ ಎಲ್ಲ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಹೆಣ್ಮಕ್ಳು ಕೆಲಸ ಮಾಡಬೇಕು, ಎಲ್ಲ ಕ್ಷೇತ್ರದಲ್ಲೂ ಇರಬೇಕು ಅನ್ನೋದು ನನ್ನ ಆಸೆ. ಹಾಗೆ ಬಸ್ ಬಂತು, ಫ್ರೀ ಬಸ್ ಅಲ್ವಾ, ಗೌರ್ಮೆಂಟ್ ಬಸ್ಸಿಂದ ನಾನು ಶಿಕಾರಿಪುರ ಹೊರಟೆ. ಯಾಕಂದರೆ ಅಲ್ಲೊಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಫ್ರೀ ಬಸ್ಸು. ಹಾಗಾಗಿ ಇಲ್ಲಿ ಬಸ್ಗಳು ಯಾವಾಗಲೂ ಎನಿ ಟೈಮ್ ಸಿಗ್ತವೆ. ಇದು ನಮ್ಮ Shikaripura bus stand, government bus ಸ್ಟ್ಯಾಂಡಿಗೆ ಬಂದೆ. ಅದಾದ ನಂತರ ನಾನು ಇದು ನಮ್ಮ ಗೌರ್ಮೆಂಟ್ ಬಸ್ ಸ್ಟ್ಯಾಂಡು ಶಿಕಾರಿಪುರ ಹೀಗಿದೆ. ಎರಡು ಬಸ್ ಸ್ಟ್ಯಾಂಡ್ ಇದೆ, ಪ್ರೈವೇಟ್ ಮತ್ತು ಗೌರ್ಮೆಂಟು. ನಾನು ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಹೋದೆ. ಅಲ್ಲಿ ಮಳೆ ಬರ್ತಾಯಿತ್ತು, ಅಲ್ಲೂ ಕೂಡ ಮಳೆ, ಶಿವಮೊಗ್ಗ ಮಳೆ, ನೆಕ್ಸ್ಟು ಶಿಕಾರಿಪುರ ಮಳೆ. ಅಲ್ಲಿಂದ ನಾಡ ಕಚೇರಿ ಹೋಗಬೇಕಾಗಿತ್ತು ನಾನು. ಹಾಗಾಗಿ ನಾಡ ಕಚೇರಿಯಲ್ಲಿ ಒಂದು ಪ್ರಾಬ್ಲಮ್ ಆಗಿತ್ತು, ಅದನ್ನು ಫಾರ್ಮ್ಯಾಟ್ ಸಬ್ಮಿಟ್ ಮಾಡಬೇಕಿತ್ತು, ಹಾಗಾಗಿ ಬಂದೆ. ಇನ್ಕಮು ಕ್ಯಾಸ್ಟು ಯಾವುದೇ ಜಾತಿ ಪ್ರಮಾಣ ಪತ್ರ ಇದ್ದರೂ ಇಲ್ಲೇ ಬರಬೇಕು. ಬಟ್ ಅಲ್ಲಿ ನಾನು ಹೋಗಿರುವಂಥ ಕೆಲಸ ಆಗಲಿಲ್ಲ. ಬಟ್ ನಾನು ಸ್ವಲ್ಪ ವಾದ ಮಾಡಿ ಅವ್ರ ಕೈಲೇ ಕೊಟ್ಟು ಹೊರಟೆ. ಇಲ್ಲಿಂದ ನಾನು ಶಿಕಾರಿಪುರದಿಂದ ಆನಂದಪುರ ಹೊರಟೆ ನೋಡಿ, ಆಂಟಿ ಮನೆಗೆ. ನಮ್ಮ ಆಂಟಿಗೆ ಹುಷಾರಲ್ಲ ಅಂತ ಹೇಳಿ ನಾನು ಹೊರಟೆ. ಅಂದರೆ ನಾನು ಆಡಿ ಬೆಳೆದಂಥ ಊರು, ನನ್ನ ಪ್ರೀತಿಸೋ ಜನ ತುಂಬ ಜನ ಇರೋಂಥವ್ರು. ಅಂದರೆ ಅಲ್ಲೇ ನಾನು ಬೆಳೆದಿರೋದು. ಅನಂತಪುರದ ಹತ್ರ ಗೇರ್ಬೀಸ್ ಅಂತ ಒಂದು ಹಳ್ಳಿ, ತುಂಬ ಕಾಡು, ಕಾಡು ಮಧ್ಯೆ ಮನೆ, ಮನೆ ಎದುರುಗಡೆ ಗದ್ದೆಗಳು, ಹೊಳೆ, ಆ ಒಂದು ವಾತಾವರಣದಲ್ಲೇ ನಾನು ಕೂಡ ಬೆಳೆದಿರೋದು. ಹಾಗೆ ಈ ಒಂದು ವಾತಾವರಣ ನೋಡಿ ತುಂಬ ದಿನ ಆಗಿತ್ತು. ಯಾಕೆಂದರೆ ಸಿಟಿ, ಬೆಂಗಳೂರಲ್ಲೇ ಇರೋದ್ರಿಂದ ಸಿಟಿ, ಮನೆಗಳು, ಬಸ್ಸು, ವೆಹಿಕಲ್ಸ್ ಇವನ್ನೇ ನೋಡ್ತಾ ಇದ್ವಿ. ಬಟ್ ಈ ವಾತಾವರಣ ತುಂಬ ದಿನ ಆಗಿತ್ತು ನಾನು ನೋಡಿದೆ.
ಇದು ಮಲೆನಾಡು, ಶಿವಮೊಗ್ಗ ಜಿಲ್ಲೆಯ anandapura taluk. ಈ ಸುತ್ತಮುತ್ತ ಹಳ್ಳಿಯೆಲ್ಲ ಇದೇ ರೀತಿ ಬರೋದು. ತುಂಬ ಮಳೆ ಆ ಕಡೆ ಸ್ವಲ್ಪ ದಿನ ನೋಡಿ, ಗದ್ದೆಗಳೆಲ್ಲ ತುಂಬ ಹರಿತಾ ಇದೆ. ನಟ್ಟಿ ಮಾಡೋ ಒಂದು ಟೈಮು, ಆ ನಟ್ಟಿ ಮಾಡೋ ಟೈಮಲ್ಲಿ ತುಂಬ ಖುಷಿ ಆಗುತ್ತೆ. ಈ ಒಂದು ವಾತಾವರಣ ನಾನು ಚಿಕ್ಕವಳಿದ್ದಾಗ ನೋಡಿದ್ದೀನಿ, ಬಟ್ ಗದ್ದೆಗಳಿಗೂ ಹೋಗಿದ್ದೀನಿ. ತುಂಬ ವರ್ಷಗಳ ನಂತರ ಈ ಒಂದು ವಾತಾವರಣ, ಗದ್ದೆ, ನೀರು, ಈ ಗಿಡ ಮರಗಳನ್ನು ನೋಡಿದ್ದು ತುಂಬ ಖುಷಿ ಆಯಿತು. ಹಾಗೆ anandapura reach ಆದೆ. ಅಲ್ಲಿ ಬಂದರೆ anandapuraದಲ್ಲಿ ಇನ್ನೂ ಮಳೆ. ಎಂಥ ಮಳೆ ಅಂತ ಹೇಳಿದ್ರೆ ವಿಚಿತ್ರ ಮಳೆ. ನನಗೆ ತುಂಬ ಆಶ್ಚರ್ಯ ಆಯಿತು, ಅಂದರೆ ಯಾಕಪ್ಪ ಬಂದ್ಬಿಟ್ಟೆ ಅಂತ ಅನಿಸ್ತು. ಆಮೇಲೆ ಈ anandapuraದಿಂದ ಇನ್ನು 1 ಕಿಲೋಮೀಟ್ರ್ ಹಳ್ಳಿಗೆ ಹೋಗಬೇಕು. ಅಲ್ಲಿ ಏನಾಯಿತು ಅಂದರೆ ಹೊಳೆ ತುಂಬಿದೆ, ಇನ್ನೇನು ಆಟೋಗಳು ಹೋಗಲ್ಲ, ಬಸ್ಸು ಹೋಗಲ್ಲ, ವೆಹಿಕಲ್ಸ್ ಏನೂ ಹೋಗಲ್ಲ. ಅವ್ರು ಹೇಳಿದ್ರು ಆಟೋದವರು, ನಾವು ಬರಲ್ಲ, ಯಾಕೆಂದರೆ ಅಲ್ಲಿ ಮಧ್ಯದಲ್ಲಿ ಒಂದು ಹೊಳೆ ಇದೆ, ಎಲ್ಲ ಕಡೆ ರೋಡ್ ಬ್ಲ್ಯಾಕ್ ಆಗಿದೆ ಮಳೆ ಬಂದು. ಈ ಥರ ಮಳೆ ಬಂದರೆ ಬ್ಲ್ಯಾಕ್ ಆಗಲ್ವ? ಹೊಳೆಗಳಿಂದ ತುಂಬಿರೋಂಥ ಊರು. ನನಗೆ ತುಂಬ ಬೇಜಾರಾಯ್ತು ಇಷ್ಟು ದೂರ ಬಂದು ಸುಮ್ಮನೆ ಹೋಗಬೇಕು ಅಂತ ಹೇಳಿ. ಆದರೆ ಒಬ್ಬರು ನಾನು ತುಂಬ ದೂರದಿಂದ ಬಂದಿದ್ದೀನಿ ಅಂದಿದ್ದಕ್ಕೆ ನೋಡಿಕೊಂಡು ಹೊಳೆ ಸ್ವಲ್ಪ ಇಳಿದ್ರೆ ಕರ್ಕೊಂಡೋಗಿ ಬರ್ತೀನಿ ಅಂತ ಹೇಳಿ ಧೈರ್ಯ ಮಾಡಿ ಅವರು ಬಂದರು. ನನ್ನ ಒಂದು ಅದೃಷ್ಟ ಚೆನ್ನಾಗಿತ್ತು ಅನಿಸುತ್ತೆ, ಹೊಳೆ ಸ್ವಲ್ಪ ಕಡಿಮೆ ಆಗಿತ್ತು, ನೀರಿರಲಿಲ್ಲ ಅಷ್ಟೊಂದು. ಹಾಗಾಗಿ ಆಂಟಿ ಮನೆ ನಾನು ರೀಚ್ ಆದೆ. ಈ ಒಂದು ಊರಲ್ಲಿ ನಾನು ಚಿಕ್ಕ ಮಗುವಾಗಿರುವಾಗ, ಅಂದರೆ ಒಂದು 3 ವರ್ಷದಿಂದ ಒಂದು 8-9 ವರ್ಷ ಅಂದರೆ ನಾನು ಸುಮಾರು ವರ್ಷ ಇಲ್ಲಿ ಬೆಳೆದಿದ್ದೀನಿ ಇದೇ ಒಂದು ಊರಲ್ಲಿ. ಈ ಒಂದು ಗಿಡ ಮರ, ಅದ್ರ ಮುಂದೆನೇ ಗದ್ದೆಗಳು, ಗದ್ದೆಗಳಾದಮೇಲೆ ಹೊಳೆ, ಈ ಒಂದು ವಾತಾವರಣ ತುಂಬ ಚೆನ್ನಾಗಿದೆ. ಈ ವಾತಾವರಣದಲ್ಲೇ ನಾನು ಬೆಳೆದಿರೋದು. ಇದೆಲ್ಲ ಆಂಟಿ ಮನೆ ಪಕ್ಕ, ದೊಡ್ಡಮ್ಮ ದೊಡ್ಡಪ್ಪ, ಈ ಒಂದು ವಾತಾವರಣದಲ್ಲಿ ಇವರ ಒಂದು ನಡುವೆನೇ ನಾನು ಬದುಕಿರೋದು. ಇಲ್ಲಿ ನಮ್ಮ ದೊಡ್ಡಪ್ಪರ ಮನೆಗೆ ಮಾತಾಡ್ಸಕ್ಕಂತ ಹೋಗಿದ್ದೆ ಎಲ್ರನ್ನು. ಹಾಗೆ ವಿಡಿಯೋ ಮಾಡ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ ಅವಾಗ ನೋಡಿದ್ದು ನಾನು ತುಂಬ ವರ್ಷಗಳಾದಮೇಲೆ ಹೋದಾಗ ಏನೋ ವಾತಾವರಣ ಚೇಂಜ್ ಆಗಿದೆಯಾ ಏನೋ ಅಂತೇಳಿ ತುಂಬ ಖುಷಿ ಕೊಡುತ್ತೆ. ನಾನು ಆಡಿ ಬೆಳೆದಂಥ ಒಂದು ಸ್ಥಳ ಇದು, ಈ ಊರು. ಈ ಊರಿಗೂ ನನಗೂ ನಂಟು ತುಂಬಾ ಇದೆ. ಹೀಗೇ ಇರುತ್ತೆ ಯಾವಾಗಲೂ ನೋಡಿ. ಇಲ್ಲೂ ಮಳೆ, ಮಳೆ ಅಂದರೆ ಮಳೆ, ಮಳೆ ಡೇ ಫುಲ್ಲು ಮಳೆಯಲ್ಲೇ ನಾನು ಹೋಗಿ ಬಂದ ಹಾಗಾಯಿತು. ಹಾಗಾಗಿ ಒಂದು ಕಡೆ ಖುಷಿ ಆಗ್ತಾಯಿತ್ತು, ತುಂಬ ವರ್ಷ ಆದಮೇಲೆ ನಾನು ಮಳೆಯಲ್ಲಿ ಬಂದಿದ್ದೀನಿ ಅಂತ ಈ ಊರಿಗೆ. ಮಳೆಗಾಲದಲ್ಲಿ ಯಾರೂ ಹೋಗಲ್ಲ, ಹೋಗಬಾರ್ದು ಕೂಡ, ಅಷ್ಟೊಂದು ಕ್ರಿಟಿಕಲ್ ಇರುತ್ತೆ.
ಬೇಸಿಗೆಲಿ ಹೋದರೆ ಚೆನ್ನಾಗಿರುತ್ತೆ ಇನ್ನು. ಆದರೂ ನಾನು ಹೋಗಿದ್ದೆ, ಚೆನ್ನಾಗಿತ್ತು ವಾತಾವರಣ. ಆಂಟಿಯವ್ರದ್ದೆಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ತುಂಬ ದಿನಕ್ಕೆ ಹೋದ್ಮೇಲೆ ಮಾತುಗಳೇ ಆಗಿಬಿಟ್ಟು. ಇನ್ನು ಈವ್ನಿಂಗ್ ಆದಮೇಲೆ ನೈಟು ನನಗೆ 8 ಗಂಟೆಗೆ ಅನಂತಪುರದಿಂದ ಶಿವಮೊಗ್ಗ ಬಸ್ ಹತ್ತಿಸಿದ್ರು. ಅಲ್ಲಿಂದ ಬಂದು ಟ್ರೈನ್ ರೀಚ್ ಆಗೋದ್ರೊಳಗೆ ಮಳೆಯಲ್ಲಿ ಟೋಟಲಿ ತುಂಬ ಕಷ್ಟ ಆಯಿತು. ಇನ್ನೇನು ಹೊಳೆ ಬ್ಲಾಕ್ ಆದರೆ ಮತ್ತೆ ಬರೋಕ್ಕಾಗಲ್ಲ ಅಂತ ಹೇಳಿ ನಾನು ನೈಟ್ ಬಂದೆ ಬೆಂಗಳೂರಿಗೆ, ಅನಂತಪುರ ಟು ಬೆಂಗಳೂರಿಗೆ. ಶಿವಮೊಗ್ಗ ಬಂದರೆ ಮತ್ತೆ ನೈಟು ಶಿವಮೊಗ್ಗ ಮಳೆ. ಈ ಒಂದು ಮಳೆಯಲ್ಲಿ ತುಂಬ ಕಷ್ಟ ಆಗುತ್ತೆ ಹೆಣ್ಮಕ್ಳಿಗೆ. ಬಟ್ ಇದನ್ನು ಫೇಸ್ ಮಾಡೋದಿದೆಯಲ್ಲ ಇನ್ನೂ ಕಷ್ಟ ಅಲ್ಲ, ಮನಸ್ಥಿತಿ ಗಟ್ಟಿಯಾಗಿರ್ಬೇಕಷ್ಟೇ. ಆದ್ರೂ if god wishes, ದೇವರ ಒಂದು ದಯೆ, ಎಲ್ಲದೂ ಒಳ್ಳೆ ಒಳ್ಳೆ ರೀತಿಯಲ್ಲಿ ನಾನು ಹೋಗಿ ಬಂದೆ. ಅಂದರೆ ನಾನು ನಮ್ಮ ಆಂಟಿ ನೋಡೋದಕ್ಕೆ ಹುಷಾರಿಲ್ಲ ಅಂತ ಹೇಳಿ ಹೋಗಿದ್ದೆ. ಹಾಗೆ ಶಿಕಾರಿಪುರದಲ್ಲಿ ನಾಡ ಕಚೇರಿಯಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಕೂಡ ಹೋಗಿ ಎರಡೂ ಊರಿಗೂ ಹೋಗಿ ಬಂದೆ. ಅದು ನನ್ನ ಒಂದು ಧೈರ್ಯ ಅಂತ ಹೇಳ್ಬೋದು. ಈ ಒಂದು ಟೈಮ್ ಮುಗಿಸ್ಕೊಂಡು ನಾನು ನೆಕ್ಸ್ಟು ಬೆಂಗಳೂರು ರೀಚ್ ಆದೆ 5 ಗಂಟೆಗೆ. 5 ಗಂಟೆ ರೀಚ್ ಆದರೆ 5 ಗಂಟೆಗೆ ಮನೆಗೆ ಬರೋಕ್ಕಾಗಲ್ಲ ಒಬ್ಬಳೇ ಬರೋದ್ರಿಂದ. ಹಾಗಾಗಿ ಸ್ವಲ್ಪ ಹೊತ್ತಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಒಂದು 6 ಗಂಟೆ ಹಿಂಗಾದಮೇಲೆ ನಾನು ರೂಮಿಗೆ ಬರೋ ವ್ಯವಸ್ಥೆ ಮಾಡ್ಕೊಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನೈಟು ಒಬ್ಬರೇ ಬರೋದು, ಅದು ನಮ್ಮ ಟೈಮ್ ಸರಿ ಇದ್ದರೆ ಓಕೆ, ಸರಿ ಇಲ್ಲ ಅಂದರೆ ಕಷ್ಟ ಅಂತೇಳಿ ಯಾಕೆ ಬೇಕು ಅಂತ ಸೇಫಾಗೆ ಬರೋದು. ಹಾಗೆ ಫೇವ್ರೇಟ್ ಟೈಮ್ ಯಾವಾಗಲೂ ನಾನು ಮೆಜೆಸ್ಟಿಕ್ ಬಂದರೆ ಇಲ್ಲೊಂದು ಟೀ ಕುಡ್ಕೊಂಡು ಬರೋದು. ಹಾಗಾಗಿ ಇಲ್ಲೂ ಕೂಡ ಒಂದು 6 ಗಂಟೆಗೆ ಒಂದು ಟೀ ಕುಡಿದು ಇಲ್ಲಿಂದ ಆಟೋ ಬುಕ್ ಮಾಡ್ಕೊಂಡು ಹೊರಟೆ.
ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.